ಉಳ್ಳಾಲದ ಧರ್ಮನಗರ ವ್ಯಾಪ್ತಿಯಲ್ಲಿ ಗುರುವಾರ ತಡರಾತ್ರಿ ವೇಳೆ ನೆರೆಯಿಂದ ಸಂಕಷ್ಟ ಎದುರಾಗಿದೆ. ಪರಿಣಾಮ ಮರ ಕೆತ್ತನೆಯ ಯಂತ್ರಗಳಿಗೆ ನೀರು ನುಗ್ಗಿ ಲಕ್ಷಾಂತರ ನಷ್ಟ ಉಂಟಾಗಿದೆ. ಹರೀಶ್ ಎಂಬುವರ ಮನೆ ಸಮೀಪವೇ ಮರ ಕೆತ್ತನೆಯ ಯಂತ್ರವಿದ್ದು, ಗುರುವಾರ ತಡರಾತ್ರಿ ಸುರಿದ ಭಾರೀ ಮಳೆಗೆ ನೆರೆ ನುಗ್ಗಿದೆ. ಪರಿಣಾಮ ರಸ್ತೆಯಿಡೀ ನೀರು ತುಂಬಿ ಮನೆಯೊಳಗೆ ನುಗ್ಗಿದೆ. ಈ ವೇಳೆ ಮನೆ ಆವರಣದಲ್ಲಿದ್ದ ಆಧುನಿಕ ತಂತ್ರಜ್ಞಾನದ ಸೆನ್ಸರ್ ಮಾದರಿಯ ಮರ ಕೆತ್ತನೆಯ ಯಂತ್ರಗಳಿಗೂ ನೀರು ನುಗ್ಗಿ ಹಾನಿ ಇದೆ. ಇನ್ನು ಘಟನೆಯಿಂದಾಗಿ ಅವರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಮನೆಗಳ ಸಂಖ್ಯೆಗೆ ಅನುಗುಣವಾಗಿ ಚರಂಡಿ ಕಾಮಗಾರಿಯನ್ನು ನಡೆಸದ ಹಿನ್ನೆಲೆಯಲ್ಲಿ ನೆರೆ ನೀರು ರಸ್ತೆಯಲ್ಲೇ ಹರಿಯುತ್ತಿದೆ. ಇದರ ಪರಿಣಾಮವಾಗಿ ಈವರೆಗೆ ಬಾರದ ನೆರೆ ನೀರು ಮನೆಯೊಳಗೆ ನುಗ್ಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಉಳ್ಳಾಲ ನಗರಸಭೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಮೂಲು ಕಾಂಕ್ರೀಟ್ ದಡಿ ಉಪ್ಪುನಿ ಎಲ್ಯ ಪೈಪ್ ಮೂಲು ತೂಲೆಗೆ ಮೂಲೇತ್ ತಿರ್ತಿರ್ದು ನೀರು ಪೋಪುಂಡು ತೂಲೆಗೆ. ಮಸ್ತ್ ತಿರ್ತಿರ್ದು ನೀರು ಪೋಪುಂಡು. ಇಂದು ರೋಡ್ ದ ಲೆವೆಲ್ ಉಂಡು ಈ ಮೇಟ್ ತೂಲೆಗೆ ಮೇಡಮ್. ಆ ಮೇಟ್ ತೋಡೆ ಇಜ್ಜಿ ಬೊಕ. ಮೂಲು ಡೈಲಿ ಮೂಲು ಫುಲ್ ಇಲ್ಲ ತುಲೆ ಬೊಗ್ಗುದುನ್ ಮೇಡಮ್. ಇಡೀ ಬೊಗ್ಗುದುನ್. ಇರ್ನ ಇರ್ ಕಡಪುಡ್ನ ಜನಕ್ಲು ಬೈದೇರು ಮೇಡಮ್. ಆಂಡ ಇರೆಗೊಂಜಿ ಪಂಡೆ ಮೂಲು ಫುಲ್ ಬೊಗ್ಗುದುನ್ ಮಾತ ಇಲ್ಲ ತುಲೆ ಮಾತ ಬೊಗ್ಗುದುನ್ ನೀರು. ಪ್ರಾಬ್ಲಮ್ ಆತೆ ಮೇಡಮ್ ಇಂದು ಮಾತ ಇಲ್ಲ ತುಲೆ ಉಂಡು ನೀರು.